ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸದ ವಿಶೇಷತೆ ಏನು, ಧನುರ್ಮಾಸದ ಮಹತ್ವವೇನು, ಧನುರ್ಮಾಸದಲ್ಲಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಸಂಪೂರ್ಣ ಪೂಜಾ ವಿಧಾನವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಧನುರ್ಮಾಸ ಈಗಾಗಲೇ ಆರಂಭ ಆಗಿದೆ. ಧನುರ್ಮಾಸವು ಡಿಸೆಂಬರ್ ಹದಿನಾರರಿಂದ ಆರಂಭ ಆಗಿ ಜನವರಿ ಹದಿನಾಲ್ಕನೇ ತಾರೀಕಿನವರೆಗೂ ಧನುರ್ಮಾಸ ಇರುತ್ತದೆ. ಸೂರ್ಯನು ಧನುರ್ರಾಶಿಯನ್ನು ಪ್ರವೇಶಿಸುವ ದಿನದಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಬರುವ ಒಂದು ತಿಂಗಳ ಕಾಲವೇ ಧನುರ್ಮಾಸ ಎಂದು ಕರಿತೀವಿ. ಧನುರ್ಮಾಸದಲ್ಲಿ ಅರಳಿಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡುವುದೇ ವಿಶೇಷತೆ. ಅರಳಿ ಮರದ ಬುಡದಲ್ಲಿ ಬ್ರಹ್ಮದೇವನು, ಅರಳಿ ಮರದ ಮಧ್ಯದಲ್ಲಿ ವಿಷ್ಣು ದೇವರು, ಅರಳಿ ಮರದ ಮೇಲ್ಭಾಗದಲ್ಲಿ ಪರಮೇಶ್ವರನು ಇರುತ್ತಾನೆ ಎಂದು ನಂಬಿದ್ದೇವೆ. ನಾವು ಅರಳಿ ಮರದ ಪೂಜೆ ಮಾಡುವುದರಿಂದ ತ್ರಿಮೂರ್ತಿಗಳನ್ನು ಪೂಜೆ ಮಾಡಿದಷ್ಟೇ ಫಲ ಸಿಗುತ್ತದೆ. ಧನುರ್ಮಾಸವನ್ನು ಶೂನ್ಯ ಮಾಸ ಎಂದು ಸಹ ಕರೀತಾರೆ. ಧನುರ್ಮಾಸವು ಮಹಾವಿಷ್ಣುವಿಗೆ ಪ್ರಿಯವಾದ ಮಾಸ. ಧನುರ್ಮಾಸದಲ್ಲಿ ಮಹಾವಿಷ್ಣುವಿನ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಹತ್ತಿರದಲ್ಲೇ ಇರುವ ಅರಳಿಕಟ್ಟೆ ಅಥವಾ ಅಶ್ವತ್ಥ ಕಟ್ಟೆಯ ಪೂಜೆ ಮಾಡೋದ್ರಿಂದ ಬಹಳ ಬೇಗ ಏನು ಕೋರಿಕೆ ಇರುತ್ತೋ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಧನುರ್ಮಾಸದಲ್ಲಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಮೂರರಿಂದ ಆರರ ಒಳಗೆ, ಅಂದರೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ನಾವು ಪೂಜೆನ ಮಾಡಿರಬೇಕು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಪೂಜೆ ಮುಗಿಸಿದ್ರೆ ಬಹಳನೇ ಒಳ್ಳೆಯದು. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಸಲ್ಲಿಸೋದು ಶ್ರೇಷ್ಠ. ಧನುರ್ಮಾಸದ ಪೂಜೆ ಅಂತ ಅಂದರೆ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿ, ದೇವರ ಮನೆ ಶುದ್ಧಿ ಮಾಡಿ ದೇವರ ಪೂಜೆ ಮಾಡಬೇಕು. ನಂತರ ದೇವರಿಗೆ ಸಿಹಿ ಪೊಂಗಲ್, ಖಾರ ಪೊಂಗಲ್, ಅವಲಕ್ಕಿ ಬೆಲ್ಲ, ಹಾಲು ಯಾವುದಾದ್ರೂ ನೈವೇದ್ಯ ಮಾಡಬೇಕು. ಮೊದಲು ಮನೆಯಲ್ಲಿ ದೇವರ ಪೂಜೆ ಮಾಡಿ ನೈವೇದ್ಯನ ಸಲ್ಲಿಸಿ ನಂತರ ಹತ್ತಿರದ ದೇವಸ್ಥಾನದಲ್ಲೇ ಇರುವಂತಹ ಅಶ್ವತ್ಥಕಟ್ಟೆ ಅಥವಾ ಅರಳಿಕಟ್ಟೆ ಪೂಜೆ ಮಾಡಬೇಕು. ಧನುರ್ಮಾಸದ ಪೂಜಾ ವಿಧಾನ ಹಾಗೂ ವಿಶೇಷತೆ ಏನಪ್ಪಾ ಅಂತ ಅಂದರೆ ಬೆಳಗ್ಗೆ ಬೇಗ ಎದ್ದು ಅಂದರೆ ನಾಲ್ಕರಿಂದ ಆರು ಗಂಟೆಯೊಳಗೆ ಪೂಜೆನ ಮಾಡಿ ಮುಗಿಸ್ಬೇಕು. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಮನೆ ದೇವರ ಪೂಜೆ ಅಂದರೆ ದೇವರ ಮನೆಯಲ್ಲಿ ಪೂಜೆನ ಮುಗಿಸಿ ನಂತರ ಹತ್ತಿರದ ದೇವಸ್ಥಾನದಲ್ಲೇ ಇರುವ ಅರಳಿಕಟ್ಟೆಯ ಪೂಜೆನ ಮುಗಿಸ್ಕೋಬೇಕಾಗತ್ತೆ. ಅರಳಿಕಟ್ಟೆ ಅಥವಾ ಅಶ್ವತ್ಥಕಟ್ಟೆಯ ಪೂಜೆನ ಮಾಡೋದಕ್ಕೆ ಯಾವೆಲ್ಲ ಸಾಮಗ್ರಿ ತಗೋಬೇಕು ಅಂತ ಅಂದರೆ ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಹೂವು, ಗೆಜ್ಜೆ ವಸ್ತ್ರ, ಮತ್ತು ಮನೆಯಲ್ಲಿ ಏನಾದರೂ ಪ್ರಸಾದ ಮಾಡಿದರೆ ಅಂತ ಅಂದರೆ ಪೊಂಗಲ್ ಆಗಿರ್ಬೋದು, ಅವಲಕ್ಕಿ ಬೆಲ್ಲ, ಹಾಲು, ನಿಮಗೆ ಏನಾಗುತ್ತೋ ಅದು, ವಿಳೆದೆಲೆ, ಅಡಿಕೆ, ಹಣ್ಣು, ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೈವೇದ್ಯನ ತಗೊಂಡು ಹೋಗಬೇಕಾಗತ್ತೆ. ಇವತ್ತು ಬೆಳಗ್ಗೆ ನೀವು ಅರಳಿಕಟ್ಟೆ ಪೂಜೆ ಮಾಡ್ತೀರಾ ಅಂತ ಅಂದರೆ ನಿನ್ನೆ ಸಾಯಂಕಾಲನೇ ಈ ಸಾಮಗ್ರಿಗಳನ್ನೆಲ್ಲ ತೆಗೆದಿಟ್ಕೊಂಬಿಡಿ. ಬೆಳಗ್ಗೆ ಎದ್ದು ಮನೆಯಲ್ಲೂ ಪೂಜೆ ಮಾಡಿ ಅರಳಿಕಟ್ಟೆ ಪೂಜೆ ಮಾಡೋದಕ್ಕೂ ಸುಲಭ ಆಗುತ್ತೆ.
ಮೊದಲನೇದಾಗಿ ಸ್ವಲ್ಪ ನೀರನ್ನು ತಗೊಂಡು ಹೋಗಿ, ಒಂದು ಚೊಂಬಲಾಗಿರ್ಬೋದು ಅಥವಾ ಬಾಟಲಲ್ಲಾಗಿರ್ಬೋದು, ನೀರನ್ನು ತಗೊಂಡೋಗಿ ಅರಳಿ ಮರಕ್ಕೆ ಸ್ವಲ್ಪ ನೀರನ್ನು ನಂತರ ಅರಿಶಿನ ಕುಂಕುಮನ ಇಟ್ಕೊಳ್ಳಿ. ಆಮೇಲೆ ಗಂಧದ ಕಡ್ಡಿಯಿಂದ ಹೂ ಪೂಜೆ ಮಾಡ್ಕೊಳ್ಳಿ. ನಂತರ ತುಪ್ಪದ ಬತ್ತಿಯಿಂದ ಆರತಿ ಮಾಡ್ಕೊಳ್ಳಿ. ಮತ್ತು ನೀವು ಏನು ನೈವೇದ್ಯ ತೊಗೊಂಡೋಗಿರ್ತೀರಾ, ಅವಲಕ್ಕಿ ಬೆಲ್ಲ ಆಗಿರ್ಬೋದು, ಹಾಲು, ಪೊಂಗಲ್ಲು ಅಥವಾ ಬಾಳೆಹಣ್ಣು, ನೀವು ಏನು ತೊಗೊಂಡೋಗಿರ್ತೀರಾ ಅದನ್ನು ಒಂದು ಎಲೆ ಮೇಲೆ ಇಟ್ಟು ನೈವೇದ್ಯನ ಮಾಡ್ಕೊಳ್ಳಿ. ಕರ್ಪೂರದಿಂದ ಮಹಾಮಂಗಳಾರತಿನ ಮಾಡ್ಕೋಬೇಕಾಗತ್ತೆ. ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಹಾಕಬೇಕಾದ್ರೆ, ಅರಳಿ ವೃಕ್ಷಕ್ಕೆ ನಮಸ್ಕಾರ ಮಾಡ್ಕೋಬೇಕಾದ್ರೆ, ಅರಳಿ ಕಟ್ಟೆನ ಪೂಜೆ ಮಾಡಬೇಕಾದ್ರೆ, ಅಶ್ವತ್ಥ ಕಟ್ಟೆನ ನಮಸ್ಕಾರ ಮಾಡ್ಕೋಬೇಕಾದ್ರೆ, ಪ್ರದಕ್ಷಿಣೆ ಹಾಕೋಬೇಕಾದ್ರೆ ಒಂದು ಮಂತ್ರನ ಹೇಳ್ಕೋಬೇಕಾಗತ್ತೆ. ಈ ಮಂತ್ರವನ್ನು ಹೇಳ್ತಾ ನೀವು ಪ್ರದಕ್ಷಿಣೆ ಮಾಡಿದರೆ ಅರಳಿ ಮರನ ನೀವು ಅಂದ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ನಿಮ್ಮ ಸಂಕಲ್ಪ ಏನೇ ಇದ್ರೂ ಈಡೇರುತ್ತೆ. ಹಾಗಿದ್ರೆ ಯಾವ ಮಂತ್ರ ಅದು ಅಂತ ಅಂದರೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಈ ಮಂತ್ರವನ್ನು ಹೇಳ್ತಾ ನಾವು ಅಶ್ವತ್ಥ ಪ್ರದಕ್ಷಿಣೆ ಹಾಕೋದ್ರಿಂದ ನಾವು ಅಂದುಕೊಂಡಿದ್ದು ನೆರವೇರುತ್ತೆ. ಈ ರೀತಿ ಸರಳವಾಗಿ ಪೂಜೆನ ಸಲ್ಲಿಸಿದಾದ ನಂತರ ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಈ ಅರಳಿಕಟ್ಟೆಗೆ ಮೂರು ಸುತ್ತು, ಐದು ಸುತ್ತು, ಏಳು ಸುತ್ತು, ಒಂಬತ್ತು ಸುತ್ತು ಈ ರೀತಿ ಪ್ರದಕ್ಷಿಣೆನ ಹಾಕೋಬೇಕಾಗತ್ತೆ. ಈ ಧನುರ್ಮಾಸ ಅನ್ನೋದು ಒಂದು ತಿಂಗಳಿದೆ ಅಲ್ವಾ? ಡಿಸೆಂಬರ್ ಹದಿನಾರನೇ ತಾರೀಕಿಂದಾನೇ ಶುರುವಾಗಿ ಧನುರ್ಮಾಸ ಜನವರಿ ಹದಿನಾಲ್ಕನೇ ತಾರೀಕುವರೆಗೂ ಧನುರ್ಮಾಸ ಇದೆ ಅಲ್ವಾ? ಒಂದು ತಿಂಗಳಲ್ಲಿ ನೀವು ಸಂಕಲ್ಪ ಮಾಡ್ಕೋಬೇಕು, ಇಷ್ಟು ದಿವಸಗಳ ಕಾಲ ನಾನು ಧನುರ್ಮಾಸ ಪೂಜೆ ಮಾಡ್ತೀನಿ ಅಂತ. ಅಂದರೆ ಮನೆಯಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಿ ಅರಳಿ ಕಟ್ಟೆಗೂ ಪೂಜೆ ಮಾಡಬೇಕು ಅಂತ. ಧನುರ್ಮಾಸದಲ್ಲಿ ಮನೆಯಲ್ಲೂ ಪೂಜೆನ ನೆರವೇರಿಸಿ ನಂತರ ಅರಳಿಕಟ್ಟೆಗೂ ಪೂಜೆನ ನೆರವೇರಿಸಬೇಕು ಅಂತ ಅಂದರೆ ಇಪ್ಪತ್ತೊಂದು ದಿವಸ, ಹನ್ನೊಂದು ದಿನ, ಒಂಬತ್ತು ದಿನ, ಏಳು ದಿನ, ಐದು ದಿನ, ಮೂರು ದಿನ ಈ ರೀತಿ ಸಂಕಲ್ಪನ ಮಾಡಿಕೊಂಡು ನಾವು ಪೂಜೆನ ಸಲ್ಲಿಸಬೇಕಾಗತ್ತೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆನ ಮಾಡ್ಕೋಬೇಕಾಗತ್ತೆ. ಸಾಧ್ಯವಾದರೆ ಒಂದು ತಿಂಗಳು ಸಹ ನಾವು ಧನುರ್ಮಾಸದ ಪೂಜೆನ ಮಾಡ್ಕೋಬೇಕಾಗತ್ತೆ. ಆಗಲಿಲ್ಲ, ಕೆಲ್ಸಕ್ಕೆ ಹೋಗಬೇಕು ಅಥವಾ ಹುಷಾರಿರೋದಿಲ್ಲ, ಪೀರಿಯಡ್ಸ್ ಪ್ರಾಬ್ಲಮ್ ಈ ರೀತಿ ಎಲ್ಲ ಇದ್ದಾಗ ಇಷ್ಟು ದಿನಗಳ ಕಾಲ ನಾವು ಧನುರ್ಮಾಸದ ಪೂಜೆ ಮಾಡ್ತೀವಿ ಅಂತ ಹರಕೆ ಮಾಡಿಕೊಂಡು, ಅಂದರೆ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಪೂಜೆನ ಸಲ್ಲಿಸೋದ್ರಿಂದ ನಮ್ಮ ಕೋರಿಕೆ ಏನಿರುತ್ತೆ ಅದು ಬೇಗ ನೆರವೇರುತ್ತೆ. ಈ ಧನುರ್ಮಾಸದಲ್ಲಿ ಈ ರೀತಿ ಪೂಜೆ ಮಾಡಿದಾಗ ನಮ್ಮ ಕೋರಿಕೆ ಏನೇ ಇರಲಿ, ಮನೆ ದೇವರನ್ನ ಅಥವಾ ಮಹಾವಿಷ್ಣುನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಅರಳಿಕಟ್ಟೆಗೆ ಈ ರೀತಿ ಪೂಜೆ ಮಾಡೋದ್ರಿಂದ ನಮ್ಮ ಕೋರಿಕೆ ಏನಿದೆ ಅದು ಈಡೇರುತ್ತೆ. ಮತ್ತು ನಾವು ಏನು ಕೇಳ್ಕೊಂಡಿರ್ತೀವಿ ಪೂಜೆ ಮಾಡಬೇಕಾದ್ರೆ ಸಂಪೂರ್ಣ ಪೂಜಾ ಫಲ ನಮಗೆ ಸಿಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಧನುರ್ಮಾಸದಲ್ಲಿ ಎಷ್ಟು ದಿನಗಳ ಕಾಲ ಪೂಜೆ ಮಾಡಿ, ಯಾವ ಮಂತ್ರನ ಹೇಳ್ಕೊಂಡು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಬೇಕು, ಧನುರ್ಮಾಸದ ವಿಶೇಷತೆ, ಧನುರ್ಮಾಸದ ಮಹತ್ವ ಇವನ್ನೆಲ್ಲ ತಿಳ್ಕೊಂಡ್ರಲ್ವಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ thank you for watching. ಧನ್ಯವಾದಗಳು.